ಹಾಯ್ ಮಾಡು.
ಹಾಯ್.
ರೆಡಿ ಆದಾ? ರೆಡಿ ಆದಾ?
ರೆಡಿ ಆಗ್ಬೇಕು.
ಓ, ನೋಡಿಲ್ಲಿ ಹೆಂಗೆ ರೆಡಿ ಆಗ್ತಾ ಇದ್ದಾಳೆ ಅಂತ ಹೇಳಿ. ಇವಾಗ ರೆಡಿ ಆದಾ?
ಹ್ಞೂ, ರೆಡಿ ಆದೆ.
ಎಲ್ಲಿ ರೆಡಿ ಆಗಿದೆಯಾ?
ನಾನು ಇನ್ನೂ ನರೆ ಆಗಬೇಕು, ಪೌಡರ್ಸ್ಕೊಂಡು ಎಣ್ಣೆ ಇಸ್ಕೊಂಡು.
ಹೌದಾ? ನಿನ್ನ ಔಟ್ಫಿಟ್
ಮಾಡಬೇಕು.
ನೋಡಿ, ಇಲ್ಲಿ ನಾನು ಚಿಕನ್ ತೊಗೊಂಡಿದ್ದೀನಿ. ಇಲ್ಲಿ 4 ಕೆಜಿ ಚಿಕನ್ ಇದೆ. ಮತ್ತು ಇದು ಮೊಟ್ಟೆ ಕೋಳಿ ಅಲ್ವಾ ಅದು, ಮೊಟ್ಟೆದು ಬರುತ್ತಲ್ಲ ಇದು, ಇದನ್ನು ಸಪ್ರೇಟಾಗಿ ನಾನು ಎತ್ತಿಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಖಾರಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಇಲ್ಲಿ ಇದಕ್ಕೆ ಖಾರಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ 4 ಕೆಜಿ ಚಿಕನ್ ತೊಗೊಂಡಿರೋದ್ರಿಂದ ನಾನು ಇಷ್ಟು ಹಾಕಿದ್ದೀನಿ. ಇಷ್ಟು ಅಂದರೆ ಒಂದು 6-7 ಈರುಳ್ಳಿ ಮತ್ತು ಒಂದು 4-5 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಮತ್ತು ಅರಿಶಿನ ಹಾಕಿದ್ದೀನಿ. ಮತ್ತು ಇದು ನಾನು ಮೊಟ್ಟೆ ಕಾಳು ಏನಕ್ಕೆ ತೆಗ್ದಿಕ್ಕಿದ್ದೀನಿ ಅಂದರೆ, ನಮ್ಮ ಸೈಡು ಕೆದಕ್ಲು ಮಾಡ್ತಾರೆ, ಅದನ್ನು ಯಾವ ರೀತಿ ಅಂತ ನಿಮಗೆ ಆ ರೆಸಿಪಿನ ತೋರಿಸ್ತೀನಿ. ಇದನ್ನು ನಾವು ಸಾಂಬಾರಿಗೆ ಹಾಕಲ್ಲ, ಕೆಲವೊಂದು ಕಡೆ ಸಾಂಬಾರಿಗೆ ಹಾಕಿರ್ತಾರೆ, ಬಟ್ ನಾವು ಸಾಂಬಾರಿಗೆ ಹಾಕಲ್ಲ. ಇದರಲ್ಲಿ ಕಾಳು ಹಾಕ್ಬಿಟ್ಟು ಇಲ್ಲ ಮಂಡಕ್ಕಿ ಇರುತ್ತಲ್ಲ, ಮಂಡಕ್ಕಿ ಹಾಕ್ಬಿಟ್ಟು ನಾವು ಕೆದಕ್ಲು ಅಂತ ಮಾಡ್ತೀವಿ. ಆ ರೆಸಿಪಿನ ಇವತ್ತು ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಎಣ್ಣೆನ ಹಾಕಿದ್ದೀನಿ. ಜಾಸ್ತಿ ಚಿಕನ್ ತೊಗೊಂಡಿರೋದನ್ನ ಸ್ವಲ್ಪ ದೊಡ್ಡ ಕುಕ್ಕರ್ನೇ ತೊಗೊಂಡಿದ್ದೀನಿ. ಇದಕ್ಕೆ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಅದು ಅದರಲ್ಲೇ ನೀರು ಬಿಟ್ಕೊಂಡು ಅದು ಫುಲ್ಲು ಎಲ್ಲ ನೀರೆಲ್ಲ ಸುಂಡೋಗಬೇಕು. ಆ ರೀತಿ ನಾವು ಅದನ್ನು ಫ್ರೈ ಮಾಡಬೇಕು. ಆಮೇಲೆ ಅದು ಫ್ರೈ ಮಾಡಿದ್ಮೇಲೆ ನಾನು ನೋಡಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡಿದ್ದೆನಲ್ಲ, ಅದನ್ನೆಲ್ಲ ನೀಟಾಗಿ ಈ ಥರ ರುಬ್ಕೊಂಡು ನೈಸಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಈರುಳ್ಳಿದು ಸ್ವಲ್ಪ ಏನಕ್ಕೆ ಅಂತ ಅದನ್ನು ಆಮೇಲೆ ಹೇಳ್ತೀನಿ. ಮತ್ತು ಇಲ್ಲಿ ಮಸಾಲೆನ ರುಬ್ಕೊತಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ, ಆಮೇಲೆ ಕೊತ್ತಂಬರಿ ಮತ್ತು ಟೊಮೊಟೊ, ಒಂದು ಟೊಮೊಟೊ ಅಷ್ಟೇ, ಜಾಸ್ತಿ ಟೊಮೊಟೊ ಹಾಕಿದ್ರೆ ಹುಳಿ ಬರುತ್ತೆ. ಟೊಮೊಟೊ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಕಡಲೆ ಇಷ್ಟನ್ನು ಹಾಕ್ಬಿಟ್ಟು ನಾನು ನೋಡಿ ಎಷ್ಟು ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೋಬೇಕು ಈ ಮಸಾಲೆ ಮಾತ್ರ ನಾವು. ಆಮೇಲೆ ಅದನ್ನು ಅಷ್ಟೇ ಸ್ವಲ್ಪ ನಾನು ತೆಗ್ದಿಡ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿದು ಎಲ್ಲ ತೆಗ್ದಿಕ್ಕಿದ್ದೀನಲ್ಲ, ಅದಕ್ಕೆ ಇದನ್ನು ತೆಗ್ದಿಕ್ತಿದ್ದೀನಿ. ಮತ್ತು ಇಲ್ಲಿ ಖಾರ ಮತ್ತು ಸಾಂಬಾರು, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಅಂತಾರೆ ನಮ್ಮ ಕಡೆ, ಧನಿಯಾ ಪುಡಿ ಮತ್ತು ಖಾರದ ಪುಡಿ ಇರುತ್ತಲ್ಲ, ಅದನ್ನು ಎರಡನ್ನೂ ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಂತೆ ನಾವು ಎಷ್ಟು ಚಿಕನ್ ತೊಗೊಂಡಿದ್ದೀವಿ ಅಷ್ಟು ಅಳತೆಗೆ ತಕ್ಕಂತೆ ಅದನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಒಂದು ಸ್ವಲ್ಪ ನೋಡಿ ಈ ಥರ ತೆಗ್ದು ಇಟ್ಕೊಂಡಿದ್ದೀನಿ. ಈ ಮೂರೂ ಏನು ಮಸಾಲೆ ಇದು ತೆಗ್ದಿಟ್ಕೊಂಡಿದ್ದೀವಲ್ಲ, ಅದನ್ನು ನಾವು ಈಗ ಮೊಟ್ಟೆ ಸರ ಇರುತ್ತಲ್ಲ ಕೋಳಿದು, ಅದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಅದಕ್ಕೆ ಅದು ತೆಗ್ದಿಟ್ಕೊಂಡಿರೋಂತಹ ಖಾರನ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಸೈಡಲ್ಲಿ ಇಟ್ಬಿಡೋಣ. ಆಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ನೀರೆಲ್ಲ ಅದರಲ್ಲೇ ಬಿಟ್ಕೊಂಡು ಎಲ್ಲ ಸುಂಡಿ ಎಣ್ಣೆ ಎಲ್ಲ ಬಿಡ್ತಾ ಇದೆ ಸೈಡಲ್ಲಿ. ಅದಕ್ಕೆ ಇವಾಗ ನಾವು ಈರುಳ್ಳಿದು ಏನು ರುಬ್ಬಿದ್ವಲ್ಲ ಈರುಳ್ಳಿ ಬೆಳ್ಳುಳ್ಳಿದು, ಅದನ್ನು ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾವು ಖಾರದ್ದು ಸಾಂಬಾರು ಪುಡಿ ಮತ್ತು ಖಾರದ ಪುಡಿದು ಮಿಕ್ಸ್ ಮಾಡಿಕ್ಕಿದ್ವಲ್ಲ, ಅದನ್ನು ಅಷ್ಟೇ ನಾವು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಎರಡು ಎರಡು ನಿಮಿಷ ಹಾಕಿದ್ಮೇಲೆ ಒಂದು 2 ನಿಮಿಷನಾದರೂ ಫ್ರೈ ಮಾಡಬೇಕು. ಅದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು ನೋಡಿ, ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಆ ರೀತಿ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಅದಕ್ಕೆ ನಾವು ಈಗ ರುಬ್ಬಿಟ್ಕೊಂಡಿರೋಂತಹ ಮಸಾಲೆ ನೋಡಿ, ಅದೆಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೆಯದು. ನಾನು ನೀರು ಹಾಕ್ದಂಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ದಂಗೆ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಈಗ ನಾನು ರುಬ್ಬಿರೋಂಥ ಮಸಾಲೆನೂ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ನಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಯಾಕಂದರೆ ಮನೇಲಿ ಎಷ್ಟು ಜನ ಇರ್ತಾರೆ ಅದ್ರ ತಕ್ಕಂಗೆ ನಿಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಅದನ್ನು ಕುಕ್ಕರ್ ವಿಷಲ್ನ ಮುಚ್ಚಿಬಿಟ್ಟು ಒಂದು 4ರಿಂದ 5 ವಿಷಲ್ ಓಡಿಸಿದ್ರೆ ನಮ್ಮ ರುಚಿಯಾದ ಚಿಕನ್ ಸಾರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೂಪರಾಗಿ ಬಂದಿತ್ತು ಮಾತ್ರ ಚಿಕನ್ ಸಾಂಬಾರು. ನೋಡ್ತಾ ಇರ್ಬೋದು ನೀವೇ, ನೋಡ್ತಾ ಇರಿ. ಅದು ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ, ಅದನ್ನು ಚೆನ್ನಾಗಿ ಚಿಕನ್ನ ಚೆನ್ನಾಗಿ ಫ್ರೈ ಮಾಡಿದ್ನಲ್ಲ ಸ್ಟಾರ್ಟಿಂಗ್, ಅದರಲ್ಲೇ ನೀರು ಬಿಟ್ಕೊಂಡು ಎಣ್ಣೆ ಸುತ್ತಲೂ ಬಿಡೋವರೆಗೂ ಫ್ರೈ ಮಾಡಿದ್ನಲ್ಲ, ಅದಕ್ಕೋಸ್ಕರ ನೋಡಿ ಅದೇ ಎಣ್ಣೆ ಬಿಟ್ಕೊಂಡು ಅಷ್ಟು ಎಣ್ಣೆ ಆಗಿರೋದು. ನಾನು ಜಾಸ್ತಿ ಎಣ್ಣೆನೂ ಹಾಕಿಲ್ಲ, ಅದರಲ್ಲೇ ಎಣ್ಣೆ ಬಿಟ್ಕೊಂಡು ನೋಡಿ ಯಾವ ಥರ ಎಷ್ಟು ಚೆನ್ನಾಗಾಗಿದೆ ಚಿಕನ್ ಸಾಂಬಾರು ಅಂತ. ಸೂಪರಾಗಿ ಬಂದಿತ್ತು ಮಾತ್ರ ಚಿಕನ್ ಸಾಂಬಾರು. ಖಾರ, ಉಪ್ಪು ಖಾರ ಎಲ್ಲ ಹದವಾಗಿ ಕರೆಕ್ಟಾಗಿತ್ತು. ಆಮೇಲೆ ಇದಾದಮೇಲೆ ನಾವೀಗ ನಮ್ಮ ಸೈಡ್ ಕೆದುಕ್ಲು ಮಾಡ್ತೀವಿ ಅಂತ ಅಂದ್ವಲ್ಲ, ಅದನ್ನು ನೋಡೋಣ ಯಾವ ರೀತಿ ಮಾಡೋದು ಅಂತ. ನೋಡಿ, ನಾನು ಎಲ್ಲದನ್ನೂ ಹಾಕ್ಬಿಟ್ಟು ಮೊಟ್ಟೆದು ಸಾರ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಅದನ್ನು ಬೇಯಿಸಬೇಕು. ಬೇಯಿಸ್ಬಿಟ್ಟು ನೀರೆಲ್ಲ ಸುಂಡಬೇಕು. ನಾವು ಎಷ್ಟು ನೀರು ಹಾಕಿರ್ತೀವಿ ಅದೆಲ್ಲ ಸುಂಡ್ಬಿಟ್ಟು ಅದಕ್ಕೆ ನಾವಿವಾಗ ಕಾಯಿ ತುರಿನ ಹಾಕ್ಬೋದು. ಬೇಕೆಂದರೆ ನೀವು ಇದು ಈರುಳ್ಳಿ ಇರುತ್ತಲ್ಲ, ಈರುಳ್ಳಿನೂ ಬೇಕಾದ್ರೆ ಹಾಕ್ಬೋದು. ನಾವು ಇದಕ್ಕೆ ಮಂಡಕ್ಕಿ ಹಾಕಿ ಮಾಡ್ತೀವಿ. ಮಂಡಕ್ಕಿ ಮತ್ತು ಕಾಳು, ಕಡಲೆಕಾಳು, ಹೆಸ್ರು ಕಾಳು, ಹಸಿ ಅವರೆಕಾಳು ಬರುತ್ತಲ್ಲ, ಮತ್ತು ಇಲ್ಲ ಹಸಿ ತೊಟ್ನಿ ಕಾಳು, ತೊಟ್ನಿ ಕಾಳು ಅಂದರೆ ಅಲಸಂದೆ ಕಾಳು ಇರ್ತಾವಲ್ಲ, ಯಾವ್ದು ಬೇಕಾದರೂ ಹಾಕಿ ಮಾಡ್ಬೋದು. ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ, ಎಲ್ಲ ಕಾಳು ಯಾವುದೇ ಆದರೂ ಇದಕ್ಕೆ ಸೂಟ್ ಆಗುತ್ತೆ. ನಾವು ಅರ್ಜೆಂಟಿಗೆ ಕಾಳೆಲ್ಲ ನೆನೆಸಿರಲಿಲ್ಲ ಮತ್ತು ಹಸಿ ಕಾಳೇನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಅರ್ಜೆಂಟಿಗೆ ಮಂಡಕ್ಕಿನೇ ತಾನೇ ಬೇಗ ಆಗೋದು, ಅದಕ್ಕೆ ಮಂಡಕ್ಕಿದೇ ಮಾಡ್ತಾಯಿದ್ದೀವಿ. ಆಮೇಲೆ ಮಂಡಕ್ಕಿನ ಇದೆಲ್ಲ ನೀರೆಲ್ಲ ಸುಂಡಿ ಇದಾದಮೇಲೆ ಮಂಡಕ್ಕಿನ ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ನೀಟಾಗಿ ನೀರೆಲ್ಲ ಬಸ್ಕೊಂಡು ನೀಟಾಗಿ ಹಿಂಡಿ, ಪುರಿಯಲ್ಲಿರೋ ನೀರೆಲ್ಲ ಹಿಂಡಿ ನೀರಿನ ಅಂಶ ಎಲ್ಲ ಹೋಗಬೇಕು. ಆ ಥರ ನೀರನ್ನೆಲ್ಲ ಹಿಂಡಿಬಿಟ್ಟು ಇದಕ್ಕೆ ಹಾಕಬೇಕು. ಇದನ್ನು ನಮ್ಮ ಸೈಡ್ ಮಾಡ್ತಾರೆ, ಕೆಲವೊಂದು ಸೈಡ್ ಇದನ್ನೆಲ್ಲ ಮಾಡಲ್ಲ. ಈ ನಾವೇನು ಇದು ಹಾಕಿದ್ದೀವಲ್ಲ ಮೊಟ್ಟೆ ಸರ, ಅದನ್ನು ಲಾಸ್ಟಲ್ಲಿ ಸಾಂಬಾರಿಗೆ ಹಾಕಿ ಕುದಿಸ್ಬಿಡ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಅದೆಲ್ಲ ಮಾಡಲ್ಲ, ನಮ್ಮ ಕಡೆ ಇದೇ ಥರನೇ ಮಾಡೋದು ನಾವು. ಈ ಥರ ನಾವೇನಾದ್ರು ಸೈಡಿಗೆ ಇದನ್ನು ನಾವು ಕೆದಕ್ಲು ಅಂತ ಕರಿತೀವಿ ನಮ್ಮ ಕಡೆ. ಬೇರೆ ಕಡೆ ಮಾಡ್ತಾರೋ ಇದನ್ನು ಮಾಡಿದ್ರು ಏನಂತ ಕರೀತಾರೋ ನನಗಂತೂ ಒಂದು ಗೊತ್ತಿಲ್ಲ ಮಾತ್ರ. ನಾನು ಆದಷ್ಟು ವೀಡಿಯೋಗಳಲ್ಲಿ ನೋಡಿಲ್ಲ. ಇಲ್ಲ ಬರೀ ಇದನ್ನೇ ಇಷ್ಟು ಉಪ್ಪು ಖಾರ ಹಾಕ್ಬಿಟ್ಟು ಇದನ್ನೇ ಫ್ರೈ ಮಾಡ್ಕೊಂಡು ತಿಂತಾರೆ. ಬಟ್ ನಾವು ಈ ಥರ ಇದಕ್ಕೆ ಏನಾದರೂ ಕಾಳು ಏನಾದರೂ ಹಾಕ್ತೀವಿ. ಆಮೇಲೆ ಇದೆಲ್ಲ ಆದಮೇಲೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಾವೊಂಚೂರು ಸ್ವಲ್ಪ ನಮ್ಮ ತಂಗಿ ಫ್ರೆಂಡ್ ಮನೆಗೆ ಹೋಗ್ಬೇಕಾಗಿತ್ತು. ಪಾಪುನ ಡಿಲಿವರಿ ಆಗಿತ್ತು. ನಾನು ಆಲ್ರೆಡಿ ಒಂದ್ಸಲಿ ನೋಡ್ಕೊಂಡು ಬಂದಿದ್ವಿ, ಬಟ್ ಇನ್ನೊಂದು ಸಲ ಹೋಗಿ ಬರೋಣ, ನನ್ನ ತಂಗಿ ಬೆಂಗಳೂರಿಂದ ಬಂದಿದ್ಲಲ್ವ, ಮತ್ತೆ ಬರೋದು ಎಷ್ಟು ದಿನ ಆಗುತ್ತೇನೋ, ಬಾ ಒಂದು ಸಲ ನೋಡ್ಕೊಂಬರೋಣ ಅಂದ್ಲು. ಸರಿ ಆಯಿತು ಓಕೆ ಅಂತ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಬಸ್ ಒಂದು ಸ್ವಲ್ಪ ಅದರಲ್ಲಿ ಮಿಸ್ ಆಯಿತು. ಓಕೆ ಬಿಡು, ಬಸ್ಸು ಸ್ವಲ್ಪ ಲೇಟ್ ಇತ್ತು ಇನ್ನೂ ಬರೋದು. ಓಕೆ ಆಟೋ ಸಿಗುತ್ತೆ ಅಲ್ಲಿಂದ ನಮ್ಮೂರಿಂದ ಸ್ವಲ್ಪ ಪಕ್ಕನೇ ಒಂದು 5 ನಿಮಿಷ ಆಗುತ್ತೆ ಅಷ್ಟೇ. ಒಂದು ಆಟೋಗಳೆಲ್ಲ ಸಿಗ್ತವೆ ಅಂತ ನಾವು ಆಟೋದಲ್ಲಿ ಹತ್ತಿ ಕೂತ್ಕೊಂಡಿದ್ವಿ. ಆಮೇಲೆ ಅಲ್ಲಿ ಬೇಕ್ರಿಲಿ ಹೋಗ್ಬಿಟ್ಟು ಐಸ್ ಕ್ರೀಮು ಮತ್ತು ನನ್ನ ತಂಗಿ ಮಗಳದ್ದು ಏನೇನೋ ಚಿಪ್ಸ್ ಬೇಕು ಏನೇನೋ ಕೇಳ್ತಾಯಿದ್ಲು, ಅದನ್ನೆಲ್ಲ ತಗೊಂಡು ಇವಾಗ ನೋಡಿ ಇದೆ ನನ್ನ ಫ್ರೆಂಡ್, ನಮ್ಮ ಫ್ರೆಂಡ್ ಅಂದರೆ ನನ್ನ ತಂಗಿ ಫ್ರೆಂಡ್, ಇದು ನನ್ನ ತಂಗಿ ಫ್ರೆಂಡ್ ಮನೆ. ಅವ್ರ ಮನೆಗೆ ಬಂದ್ವಿ ನೋಡಿ. ಅವ್ರ ಮನೆಯಲ್ಲಿ ಪಾಪು ಇದೆಯಲ್ಲ, ಬಾಣಂತಿ ಅಲ್ವಾ, ಸೊ ಹಂಗಾಗಿ ನಾವು ಕಾಲೆಲ್ಲ ನೀಟಾಗಿ ಕಾಲಿಗೆ ನೀರು ಹಾಕ್ಕೊಂಡು ಒಳಗೆ ಹೋಗ್ತೀವಿ. ನಮ್ಮ ಕಡೆ ಇದು ಈ ಥರ ಇದೆ. ನಾವು ಈ ಥರ ಬಾಣಂತಿ ಮನೆಗೆ ಹೋಗ್ಬೇಕು ಅಂದರೆ, ಪಾಪನ ಇದಕ್ಕೆ ಹೋಗ್ಬೇಕು ಅಂದರೆ ಈ ಥರ ನಾವು ಕಾಲಿಗೆ ನೀರು ಹಾಕ್ಕೊಂಡೇ ಹೋಗಬೇಕು ಹೊರಗಿಂದ ಹೋದವರು. ಆಮೇಲೆ ನೋಡಿ ಇಲ್ಲಿ ಪಾಪುನ ಎತ್ಕೊಂಡು ನಾವಿಲ್ಲಿ ಆಟ ಆಡಿಸ್ತಾ ಇದ್ದೀವಿ. ಆಮೇಲೆ ನಿತ್ಯನೂ ಅಷ್ಟೇ ನೋಡಿ ಐಸ್ ಕ್ರೀಮ್ ತಿನ್ಕೊತ ಹೆಂಗೆ ಇದು ಮಾಡ್ತಾಯಿದ್ದಾಳೆ ಅಂತ. ಪಾಪುನೆಲ್ಲ ಆಟ ಆಡಿಸಿ ಪಾಪುನೆಲ್ಲ ಆಟ ಆಡಿಸ್ಬಿಟ್ಟು ಅವರಮ್ಮ ಪಾಪ ತಿಂಡಿ ಮಾಡಿದ್ದೀನಿ ಅಂತ ನಮಗೆ ತಿಂಡಿನೂ ಕೊಟ್ಟರು. ಅಯ್ಯೋ ವೀಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ನಾನು ಹಾಕಿದ್ದೆ ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ, ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಕಡಲೆಕಾಯಿನೂ ಬೇಯಿಸಿದ್ರು, ಅಲ್ಲಿ ಯಾರೋ ಮಾರಕ್ಕೆ ಬಂದಿದ್ರು ಅಂತ ಪಾಪ ಕಡಲೆಕಾಯಿ ಎಲ್ಲ ತೊಗೊಂಡು ನಮಗೋಸ್ಕರ ಬೇಯಿಸಿದ್ರು. ಮತ್ತು ನಾವು ಟೈಮ್ ಆಗ್ಬಿಡ್ತು ಅಂತ ಸೀದಾ ಮನೆಗೆ ಬಂದ್ವಿ. ಇದು ಮತ್ತೆ ಊರಿಗೆ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಮೇಲೆ ರಾತ್ರಿ ಊಟಕ್ಕೆ ಇನ್ನೇ ನಾವು ಊಟ ಮಾಡೋಗಿರಲಿಲ್ಲ, ಹಂಗೆ ಹೋಗಿದ್ವಿ ಅಡುಗೆ ಮಾಡಿಟ್ಟು. ನಮ್ಮಪ್ಪ ಊರಿಗೆ ಹೋತೆ ಅನ್ನೋ ಕಾರಣಕ್ಕೆ ನಾವು ಬೆಳಗ್ಗೆನೇ ಅಡುಗೆ ಮಾಡಿಟ್ಟು ಹೋಗ್ಬಿಟ್ಟಿದ್ವಿ. ನಮ್ಮಪ್ಪ ಊಟ ಮಾಡಿ ಆಲ್ರೆಡಿ ಬೆಂಗಳೂರಿಗೆ ಹೋಗಿತ್ತು, ನಮ್ಮಮ್ಮ ಒಂದು ಇತ್ತಷ್ಟೇ. ಆಮೇಲೆ ನೋಡಿ ಇಲ್ಲಿ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡು ಅದಕ್ಕೆ ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿದೆ ಅಂತ ಕೋಳಿ ಸಾಂಬಾರು ಹಾಕ್ಬಿಟ್ಟು ಅದಕ್ಕೆ ಸೈಡಿನ ಮಾಡಿದ್ವಲ್ಲ ಕೆದಕ್ಲು ಅಂತ ಅದನ್ನು ಹಾಕ್ಕೊಂಡ್ಬಿಟ್ಟು ಊಟ ಮಾಡೋದು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್.